ಅತ್ತಗ ತಗೊಂಡ ನಮ್ ತಂಗಿ.
ಆಯ್ತು, ಜಗಳ ಮುಗೀತು, ನಾವು ಹೊಂಟಿವಿ ಇವಾಗ ಮನೆಗೆ. ನಡ್ರಿ by. What's up guys, welcome back to the my new vlog. ಎಲ್ಲ ನಾಸ್ತಾ ಸ್ನ್ಯಾಕ್ಸ್ ವೀಕ್ಸ್ ಎಲ್ಲ ಕುಡಿದಿರಿ, ತಿಂದಿರಿ, ಕುಡಿದ್ರಿ, ಎಲ್ಲ ತಿಂದಿರಿ, ಮತ್ತು ಚಾ ಬಿ ಕುಡಿದಿರಿ ಅನ್ನಿಸ್ತದ. ಇಲ್ಲ ಮುಂದೆ ಏ ಏ ಮುಂದೆ ತೋರ್ಸು, ಮುಂದೆ ತೋರ್ಸು. ಈಗ ಇಲ್ಲಿ ನೋಡ್ರಿ, ಈಗ ಅಡ್ಡ ಹೆಂಗೆ ಬರ್ತಾರ. ಈಗ ಎಲ್ಲೆಲ್ಲಿ ತುರ್ಸಕತ್ತ ನೋಡ್ರಿ ಬೈ. ಹಿಂದಿನವ ಒಂದ್ಸಲಿ ಕೈ ಹಾಕಂದ್ರೆ ಇನ್ನೊಂದ್ಸಲಿ ಹಾಕತ್ತಾನ. ಪ್ರಶಾಂತ್ ತಮ್ಮಜಾನ್. ಇವಾಗ ನಮ್ಮ ತಮ್ಮನವ್ರದ್ದು ಎಕ್ಸಾಮ್ ಅದ, ಬಿಡಕ ಹೊಂಟೀವಿ. ಹಾಂ ನಾ ಹಾಂ 30 ರೂಪಾಯಿ ಕೊಡ್ತಾನೆ. ಎಲ್ಲಿ ನಿನ್ನ ದೋಸ್ತರು ಅರುಣ್ ಎಲ್ಲಿ ಬೇಕಲ್ಲಿ ಯಾರಲ್ಲ? ಅರುಣ್ ಉದ್ರಿ ಮಾಡ್ಯಾನಂತ, ನನಗೆ ತಿನ್ನಕ್ಕೆ ರೊಕ್ಕ ಇಲ್ಲ ಅಂತ. ನಂಬಲ್ಲಿ ಬಿಲ್ಲ ಕೂಡ, ಅವ್ನ ಬಲ್ಲಿ ಇಲ್ಲ, ನಂಬಲ್ಲಿ ಇಲ್ಲ. ನಾನು ಕಳ್ಸಕತ್ತೀವಿ. ಫಾಲ್ತು ತಿರ್ಗಾಡೋದು ತಿರ್ಗಾಡೋದು ಬೈ. ನಮ್ಮ ತಂಗಿ ನಮ್ಮ ತಮ್ಮಗೆ ಎಕ್ಸಾಮಿಗೆ ಬಿಡಕ್ಕೆ ಹೊಂಟಿ. ಆಮೇಲೆ ಸಿಕ್ತಿ. ಫೋನ್ ಕ್ಯಾಮ್ರಾ ಬಂದ್ ನಮ್ಮ ಕಾಕ ನೋಡಕ. ನಮ್ಮ ತಮ್ಮ ನಮ್ಮ ತಂಗಿ ಬಿಟ್ಟಿವಿ, ಇವಾಗ ಸುಮ್ಮ ಹೊಂಟಿವಿ. ಸುಮ್ಮನೆ ಹೊಂಟಿಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಹೊಂಟಿದೀವಿ. ಅಲ್ಲಿ ಆಂಜನೇಯ ನಮ್ಮ ಹನುಮಂತರ ಬೆಟ್ಟದಲ್ಲಿ ಫುಲ್ ಅದು ಫುಲ್ ರಶ್ ಪೆಟ್ರೋಲ್ ಬಂಕ್. ಹಂಗೆ ತರಬೆಟ್ಟಕ್ಕೆ ಹೋಗಿ ಹಾಕ್ಸ್ಕೊಂಬರಕ್ ಹೊಂಟಿವಿ. ಇಲ್ಲಿ ನೋಡ್ರಿ, ಈಗ ನಾಷ್ಟ ಏನ ಏನ್ ಮಾಡಿಲ್ಲ, ಮಾಡಬೇಕು. ತಮ್ಮನವ್ರಿಗೆ ಬಿಟ್ಟು ಸಾಯಂಕಾಲ ಕರೆಗೇನು ಹೋಗ್ಬೇಕು, ಇಲ್ಲಾಂದ್ರೆ ಯಾರ ಕರ್ಕೊಂಬರ್ತಾರ ನಮ್ಮ ದೋಸ್ತರು. ತಂಗಿಗೆ ಬಿಟ್ಟಿಲ್ಲಿ. ಇವಾಗ ನಡೆದಿ ಸುಮ್ಮನೆ ಸ್ಟ್ರೇಟ್ ಪೆಟ್ರೋಲ್ ಹಾಕ್ಬೇಕು. ನಮ್ಮ ತಮ್ಮಂದ ಅದು ಬೈಕ್ ಇದು, ನಂದಲ್ಲ, ನಮ್ಮ ತಮ್ಮಂದ. ನಮ್ಮ ತಮ್ಮ ರಾಂಪುರ ವಾಹನ ಅವ್ನ ಬೈಕ್ ತೊಗೊಂಬಂದ್ವಿ. ನಡೆದಿ ನಾಷ್ಟ ಏನು ಮಾಡಿಲ್ಲ? ನೀವು ಮಾಡಿಲ್ಲ ಯಾರು ನಾಷ್ಟ?
ಇಲ್ಲ.
ಸ್ನಾನ
ಮಾಡಿಲ್ಲ.
ಇನ್ನ ಏನು ಮಾಡಿಲ್ಲ? ಇವಾಗ ಬಿಡಲ್ಲ, ಹೋಗು. ಸ್ನಾನ ಮಾಡ್ಬೇಕು, ನಾ ಮಾಡಿದ್ದು ಸ್ನಾನ. ಪ್ರಶಾಂತ ಮಕ್ಕಳು ಯಾರು ಯಾರು ಬಿದ್ದಾರೆ? ಇವಾಗ ಬಿದ್ದಾರ? ದರ್ಶ ಹೇಗೆ ಬಿದ್ದಾರ? ಏನ್ ನೋಡ್ಕೊಂಡ್ ಬಿದ್ದಾರ? ಯಾವ್ದು ಆಯಾಬೂಜ ಇದ್ದಾರ? ಆಯಾಬೂಜ. ನಮ್ ತಮ್ಮ ಬಿದ್ದಾನ ಬೈಕ್ ತಗೊಂಡ್, ಆಯಾಬೂಜ ತಗೊಂಡು. ಬೈ ಪಾಪ, ಹುಡುಗಿಯರ ಮುಂದೆ ಬಿದ್ದಾನಂತ, ಅವ್ರ ಹುಡುಗಿ ಮುಂದೆ ಬಿದ್ದಾನೆ ಅನಿಸ್ತದ. ಪಾಪ ಬಿದ್ದಾನ ಹೆಂಗೆ ಬೈ. ಪಾಪ ನಾಲ್ಕು ಮಂದಿ ಮನೆ ತಮ್ಮ ಹುಡುಗಿಯರ ಮುಂದೆ ಬಿದ್ದಾನ ಅಂತಂದ್ರೆ ಪೂರ ಇವ ಇಜ್ಜ ನಿನ್ನೆನೆ ಬಿದ್ದಾನಲ್ಲ ಇವ ನಮ್ಮ ಮುಂದೆ ಅಂತಂತಾರೆ ಹುಡುಗಿಯರು. ಹಾಗತ್ತಿದ್ರ ಯಪ್ಪೋ, ಎಲ್ಲ ಹುಡುಗಿಯರು ಹಾಕಿದ್ರ. ಪಾಪ ದರ್ಶನ್, ನಮ್ ದರ್ಶನ್ ಇಜ್ಜತೆ ಉಳ್ಳಿಲ್ಲಪ್ಪೋ. ದರ್ಶನ್ ಇದ್ದೀವಿ ಸಾಯ್ಬೇಕು ಇವಾಗ ಮಾತು. ಹೆಂಗ ಕಾಲಿ ಗಾಯ ಏನಾಗ್ಯದ?
ಓ, ನಿನಗ ಅದಕ್ಕೆ ಅಂತಿಲ್ಲ, ತಿರ್ಗಾಡ್ಬಾರ್ದು ನೀವು. ಆಕ್ರಿ ಅಂತಿದ. ನಾಳೆಗೆ ಹೊಂಟಿವಲ್ಲ ಟ್ರಿಪ್? ನಾಳೆ ಬೆಳಗ್ಗೆ 5 ಗಂಟೆಗೆ ನಾವು ಹೋಗ್ತಿದ್ದೀವಿ. ಎಲ್ಲಿಗೆ ಅಂತಂದ್ರೆ ಅಂಜಾದ್ರಿ ಟ್ರಿಪ್ ಪ್ಲಾನ್ ಮಾಡೀವಿ. ನಾಳೆಗೆ ಹೋಗ್ಬೇಕು. ಏನೇನಾದ ನೋಡಮ್ ಸೀನ್. ಮುಂಜಾನೆ 4 ಗಂಟೆಗೆ ಹೋಗೋದು ಪ್ಲಾನ್ ಅದ. ಏನಾಗ್ತದ ಏನಿಲ್ಲ ನಪ್ಪ, ಗೊತ್ತಾಗಲ್ಲ ಆಗ್ಯದ ಸೀನ್. ಹೋಗ್ತೀವಲ್ಲ? ಕನ್ಫರ್ಮ್ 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 ಹೋಗ್ತೀವಿ. ಕ್ಯಾಮ್ರಾ ಹಿಡಿದು ಹಿಡಿದು ನನ್ನ ಕೈ ಬ್ಯಾನ್ ಹಾಕತ್ತಾವ. ನಾ ಮುಂದೆ ಸಿಗ್ತೀನಿ ಬೈ. ನಡ್ರಿ ಈಗ. ಸೀನ್ ಏನಪ್ಪಾ ಅಂತಂದ್ರೆ ಪೆಟ್ರೋಲ್ ಹಾಕ್ಸಕ್ ಹೊಂಟಿವಿ. ಪೆಟ್ರೋಲ್ ಬಂಕ್ ಬಲ್ಲಿ ಸಿಗ್ತೀವಿ.
ಆತ.
ಪೆಟ್ರೋಲ್ ಬಿ ಹಾಕ್ಸಂದಿವಿ. ಇವಾಗ ಮನೆಗೆ ಹೋಗ್ಬೇಕು. ನಮ್ಮ ತಮ್ಮ ಗಾಡಿ ಕೊಟ್ಟು ನಾವು ನಾಷ್ಟ ಗಿಷ್ಟ ಮಾಡ್ಬೇಕು. ಮೊನ್ನೆ ಇಲ್ಲೇ ಆಕ್ಸಿಡೆಂಟ್ ಆಗಿತ್ತಲ್ಲ, ಹಿಡಿಲ್ಲ ಕ್ಯಾಮ್ರಾ ಹಿಡಿ, ನಮ್ದು ಆಕ್ಸಿಡೆಂಟ್ ಹಂಗ ಮತ್ತೆ. ಪಾಲಿಟಿಷಿಯನ್ ಅರುಣ್ ಹೆಂಗ್ ಹೋಗಿದ್ ನೋಡಿ. ಎಲ್ಲ ಆ ಕಡೆ ಹೋಗ್ಬಿಟ್ಟಿತ್ತು. ಬರ್ತೀನಿ ಬರ್ತೀನಿ.
ಅವ್ರ ತಾಳೆ ನಾವೇ ಮಾಡಕತ್ತೀವಿ, ನಮ್ಮ ಅಪ್ಪ ಮಾಡಕತ್ತೀವಿ.
ನೀವು ಹೊರ ಕುಂತೀವಿ. ಇಲ್ಲಿ ನೋಡ್ರಿ ಈಗ ಆಟ ಆಡಕತ್ತಾರ. ಈಗ ನಮ್ಮ ಅಣ್ಣನ ಮಗಳ ದೊಡ್ಡ ಕೋತಿ ಅದ ಇದು. ಬೈಲ್ ಬಾ. ನಿನ್ನ ಹೆಸರೇನು ಹೇಳಿಲ್ಲಿ?
ಅಕ್ಷತಾ.
ಅಕ್ಷತಾ. ಊಟ ಮಾಡಿದ್ಯಾ? ಊಟ ಮಾಡಿದೆ? ಏನೇ ಮಾಡಿದಿ?
ನಾನ ಮೊಸರು ಅನ್ನ.
ಅಷ್ಟೇ? ಮುಂಜಾನೆ ಏನು ಮಾಡಿದಿ?
ಮುಂಜಾನೆ ಏನು ಮಾಡಿಲ್ಲ.
ಇವಾಗ ನೋಡ್ಗ.
ಕುಡ್ದೀನಿ.
ಕೋತಿ ಕುಂತ ಹೆಂಗ್ ಕುಂತ ನೋಡ್ಗ. ಚಾ ಕುಡ್ದೆ ಬರೇ ಅಣ್ಣದ. ನಿನ್ನ ಹೆಸರೇನು?
ನವೀನ್.
ನಿನ್ನ ಹೆಸರೇನು?
ವಿರಾಟ್.
ವಿರಾಟ್. ಇವನ ಹೆಸರು?
ಪ್ರಿಯಾಂಕಾ.
ನಿನ್ನ ಹೆಸರು ಪ್ರಿಯಾಂಕಾ. ನಿನ್ನ ಹೆಸರು? ನಿನ್ನ ಹೆಸರು?
ನವೀನ್.
ನವೀನ್. ನಿನ್ನ ಹೆಸರು?
ಅಕ್ಷತಾ.
ನಾ ಯಾರು?
ಆಕಾಶ್.
ನಾನು ಆಕಾಶ. ನನಗೆ ನೀ ಏನು ಅನ್ಬೇಕು?
ಕಕ್ಕ.
ಕಾಕ. ಈಕಿ ನಮ್ಮ ಅಣ್ಣನ ಮಗಳು. ಇವ ನಮ್ಮ ಅಣ್ಣನ ಮಗ, ನಮ್ಮ ಕಾಕನ ಮಗ. ಇವ ತಮ್ಮ ಆತನ. ಈಕಿ ತಂಗಿ ಆತಾಳ, ನಮ್ಮ ರಿಲೇಟಿವ್. ನಡ್ರಿ ಬೈ, ಬಜಾರ್ದಾಗ ಹೋಮ್ ಸ್ವಲ್ಪ ತಿರ್ಗಾಡಮ್ ದೋಸ್ತರು ಕೂಡ ಎಲ್ಲರೂ ಕೂಡ. ನಡಿ, ಬಾಯ್ ಮಾಡ. ಸಿಗ್ತೀವಿ ನೆಕ್ಸ್ಟ್ ಬ್ಲಾಗ್ದಾಗ. ಏ ಅಣ್ಣ, ಅಕ್ಷತ ಏನ ಆಮೇಲೆ ಸಿಗ್ತೀವಿ. ನಾಚಿಕೆ ತಳಪ್ಪ ಈಕಿ ಜಗ್ಗಿ. ನಡ್ರಿ ಬೈ, ಹೋಗಮ್. ನಿನ್ನ ಹೆಸರೇನು?
ನವೀನ್.
ನಿನ್ನ ಹೆಸರೇನು?
ವಿರಾಟ್.
ವಿರಾಟ್. ಇವನ ಹೆಸರು?
ಪ್ರಿಯಾಂಕಾ.
ನಿನ್ನ ಹೆಸರು ಪ್ರಿಯಾಂಕಾ. ನಿನ್ನ ಹೆಸರು? ನಿನ್ನ ಹೆಸರು?
ನವೀನ್.
ನವೀನ್. ನಿನ್ನ ಹೆಸರು?
ಅಕ್ಷತಾ.
ನಾ ಯಾರು?
ಆಕಾಶ್.
ನಾನು ಆಕಾಶ, ನನಗೆ ನೀ ಏನು ಅನ್ಬೇಕು?
ಕಕ್ಕ.
ಕಾಕ. ಈಕಿ ನಮ್ಮ ಅಣ್ಣನ ಮಗಳು.
ಕಕ್ಕ ಅಲ್ಲ.
ಇವ ನಮ್ಮ ಅಣ್ಣನ ಮಗ, ನಮ್ಮ ಕಾಕನ ಮಗ. ಇವ ತಮ್ಮ ಆತನ, ಈಕಿ ತಂಗಿ ಆತಾಳ, ನಮ್ಮ ರಿಲೇಟಿವ್. ನಡ್ರಿ ಬೈ, ಬಜಾರ್ದಾಗ ಹೋಮ್ ಸ್ವಲ್ಪ ತಿರ್ಗ್ಯಾಡಮ್ ದೋಸ್ತರು ಕೂಡ ಎಲ್ಲರೂ ಕೂಡ. ನಡಿ, ಬಾಯ್ ಮಾಡಿ, ಸಿಗ್ತೀವಿ ನೆಕ್ಸ್ಟ್ ಬ್ಲಾಗ್ದಾಗ.
ನನಕ್ ನನ್ನ
ಏ ಅಣ್ಣ, ಅಕ್ಷತ ಏನ ಆಮೇಲೆ ಸಿಗ್ತೀಯ. ನಾಚಿಕೆ ತಳಪ್ಪ ಈಕಿ ಜಗ್ಗಿ. ನಡ್ರಿ ಬೈ, ಹೋಗಮ್.
ಬೈತಾನ.
ಯಾರವ ಬ್ರೋ?
ಸರಿಗಿಲ್ಲ.
ಇಲ್ಲಿ ಗಾಂಧಿ ಚೌಕ್ದಾಗ ಇದ್ದೀವಿ ಮಾರ್ಕೆಟ್ದಾಗ. ಬದ್ನೆಕಾಯಿ ತೊಗೊಂಡು ಹೊಡ್ಯೋಕೆ ನೀವು ಹೊಡಿಬಾರ್ದು ಹಂಗ, ತಪ್ಪು.
ಯಾರಿಗೆ?
ಹೊಡಿಬೇಕು, ಮಜಾ ಬರ್ದಾ?
ಎನಿಮೀಸ್ ಹೆಡ್ ಶಾಟ್.
ಏ ನಿನ್ ಅಲ್ಲಿಗೆ ನಾನು ಇಟ್ಟು ಹೊಡಿಲಿ. ನಗ್ಬೇಡ, ನಗ್ತಾರ ಈ ಮಕ್ಕಳು.
ಏ, ಡಿಲೀಟ್ ಮಾಡ್ರ.
ನಮ್ಮ ಮಾರ್ಕೆಟ್ದಾಗ ಹೆಣ್ಮಕ್ಳು ಹೆಣ್ಮಕ್ಳು ಜಗಳ ಆಡಕತ್ತಾರ, ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ ಹೆಂಗದ.
ನೀನು ಮಗಳೇ ನನ್ನ ತೊಡಿದ್ರ ನಿನ್ನ ನಾವು ಆತಾದ್ರ ನಾವು ಹೊಟ್ಟೆಗೆ ಇಟ್ಕೊಂಡಿವಿ ಯವ್ವ. ಹಾ, ಹತ್ತಗತ್ತ ಬಂದಳ ನಮ್ ತಂಗಿ.
ಆಯ್ತು, ಜಗಳ ಮುಗೀತು, ನಾವು ಹೊಂಟಿ ಇವಾಗ ಮನೆಗೆ. ನಡ್ರಿ ಬೈ. ಇದು ಇಷ್ಟೊತ್ತು ಹೆಣ್ಮಕ್ಳ ಜಗಳ ನಡೆದಿತ್ತು. ಅವರ ಆಂಟಿ ಬಂದ್ರೆ ನಮ್ಮ ಬ್ಲಾಗ್ ನೋಡ್ತಾರಂತವ್ರ, ನೀವು ಯೂಟ್ಯೂಬ್ದಾಗ ಬಿಡ್ತಿ ಯೂಟ್ಯೂಬ್ದಾಗ ಬಿಡ್ತೀನಿ ಅಂತ ಅನ್ನಕತ್ತಿದ್ರು. ನಡ್ರಿ ಬೈ, ಇವಾಗ ನಮ್ಮ ಅಣ್ಣನ ಬಲ್ಲಿ ಹೊಂಟಿವಿ, ಮಂಜಣ್ಣನ ಬಲ್ಲಿ. ಇವಾಗ ನಮ್ಮ ಹಳೆದೇವ್ರು ಅಲ್ಲಿ. ಇದು ಮಂಜಣ್ಣ, ಜಗಳ ಚಲೋ ನಡೆದಿತ್ತು ಅಣ್ಣ. ಒಬ್ಬ ಆಂಟಿ ಬಂದ್ರೆ ನಾ ವಿಡಿಯೋ ಮಾಡೋದು ನೋಡಿ ನೀ ಬ್ಲಾಗ್ದಾಗ ಬಿಡ್ತಂತ ಅಂದ್ಕೇಶ್ ಅದ್ರಿ ಮೊದ್ಲು. ಜಗಳ ಫುಲ್ ಎಂಟರ್ಟೈನ್ಮೆಂಟ್ ಇತ್ತು, ಫುಲ್ ಕಾಮಿಡಿ ಅಣ್ಣ. ನಮ್ಮ ಅಖಿಲ್ ಇಷ್ಟೊತ್ತು ಅತ್ತ ಹಾಕಿದ ಸಲಾಗ
ಅಲ್ಲ, ನೀವು ಒಂದೊಂದ್ ಏಟಿಗೆ ಚುರುಕತ್ತದ ಪಡಪ ಜೋರು.
ಆಕಿ ಆಕಿ ಹೊಡೆದ್ಲಂದೆ, ಆಕಿ ಅಷ್ಟು ಜೋರ್ಸಿ ಹೊಡೆದ್ಲ.
ಏ, ಆಕಿ ಭಾರಿ ಹೊಡ್ದಾಳ ಆಕಿ.
ಇಷ್ಟೊತ್ತು ಅದೇ ಅವ್ನು ಮಾಡಿ ನೋಡ್ರಿ ಇಲ್ಲಿ ನೋಡಿ.
ಅವ್ನ್ ಮಾಡಿ ನೋಡ್ರಿ ಈಗ. ಕಟಿಂಗ್ ನೋಡ್ರಿ ಹೆಂಗ ಕಟಿಂಗ್.
ಅಳಬೇಡ ಅಳಬೇಡ. ಕಟಿಂಗ್ ನೋಡ್ರಿ ಈಗ, ಕಟಿಂಗ್ ಜಾಂಗ ಕಟಿಂಗ್. ಇಷ್ಟೊತ್ತು ಅಳಕೈತಿದ್ದ ಪಾಪಕಿ. ಲವ್ ಬಾಯ್ ಲವ್ ಮಾಡ್ದ, ಕಿಟ್ಕಿಟಾರ ಮಕ್ಕಳು ಲವ್ ಮಾಡ್ದ.
ಓನ್ಲಿ ಸಿಂಗಲ್ ಅವು.
ಯಾವ ನೀನ?
ನಾವ್ ಒಬ್ಬನೇ ಸಿಂಗಲ್.
ಮತ್ತೆ ನಾ ಡಬಲ್ ಏನು? ನಾವೇ ಸಿಂಗಲ್ ಇದ್ನಪ್ಪ. ಈ ಮಕ್ಕಳು ಹಂಗೆ ಅಂತಿರ್ತಾನೆ, ಕರೆ ತಿಳಿಯಂಗಿದ್ದೀರಿ. ಸಿಂಗಲ್ ಇದ್ದಿನ. ಇವತ್ತು ಆ ಟ್ರಿಪ್ ಹೊಂಟಿವಿ, ನಾಳೆಗೆ ಟ್ರಿಪ್ ಹೊಂಟಿವಿ.
ಹಾ,
ಪ್ಲ್ಯಾನ್ ಮಾಡಕತ್ತೀವಿ ಏನೇನಂತ. ನಡ್ರಿ ಬೈ, ಮುಂಜಾನೆ 4 ಗಂಟೆಗೆ ಹೋಗೋ ಪ್ಲ್ಯಾನ್ ಅದ.
ಮುಂಜಾನೆ 4 ಗಂಟೆಗೆ ಬಿಡ್ತೀವಿ.
ನಡ್ರಿ ಹೋಗಮ್ಮ. ನಮ್ಮ ಬ್ಲಾಗ್ ನೋಡ್ತೀರಿ. ಸ್ವಲ್ಪ ಮುಂದೆ ಸಿಗ್ತೀವಿ ಇಲ್ಲಿ. ಯಾಕಂದ್ರೆ ಇಲ್ಲಿ ಸಮುದ್ರ ದಾಟದ ಸಿಗ್ತೀವಿ ಸ್ವಲ್ಪ ಹತ್ರದ. ತಿನ್ನಿಸ್ಬೇಕು ಅನ್ನಿಸಕತ್ತ. ಪಾನಿಪುರಿ ತಿನ್ನಕ್ ಬಂದ್ವಿ ಚೌಕ್ದಾಗ.
10 ರೂಪಾಯಿ ನಾನೇ ಕೊಟ್ಟೇನಿ ಪುಣ್ಯಕ್ಕಿಂದ ಎಲ್ಲ 10 ರೂಪಾಯಿ.
<laughs> ತಿನ್ನಕತ್ತೀವಿ ಬೈ. ಉಳ್ಳಾಗಡ್ಡೆ ಹಾಕ್ಯಾನ.
ಏ ಬೈ, ಉಳ್ಳಾಗಡ್ಡಿ ನೊಕ್ಕ.
ಯಾಕ ನೀ ತಿನ್ನಲ್ಲ?
ಏನಲ್ಲ.
ನಕ್ಕು ಅನ್ಬೇಡ. ಕರ್ನಾಟಕದಾಗ ಕನ್ನಡ ಮಾತಾಡ್ರಿ, ಹಿಂದಿ ಮಾತಾಡಿದ್ರೆ ಕಡಿತೀವಿ.
ಬರಾಬರಿ ಮಾತು. ಜೈ ಕನ್ನಡ.
ಜೈ ಕರ್ನಾಟಕ.
ವಂದೇ ಮಾತರಂ.
ರೇ, ಇದೇನ್ ಪಾನಿಪುರಿ ಹಾಕತ್ತೆ, ಚಪ್ಲಿ ಹಾಕತ್ತೆ ನೀನು?
ದಾಲ್.
ದಾಲ್ ಭಾಯ್ ದಾಲ್.
ತಿಂತೀವಿ ನಾವು ಸಣ್ಣದು. ಏ ಬೋತ್ ಬಡದಲ್ಲ ಅಲ್ಲಿ ಇದು.
ಜೈ ಪಾನಿಪುರಿ.
ನಾವು ತಿಂತೀವಿ ಬೈ, ನಾವು ತಿಂದು ಸಿಗ್ತೀವಿ ಬೈ. ನಮ್ಮ ಪಾಲಿನ ಬಂತು. ನಾವು ವಿಡಿಯೋ ಕಟ್. ನಾವು ಇವಾಗ ಗಾಂಧಿ ಚೌಕ್ದಾಗ ಇದ್ದೀವಿ, ಕ್ಯಾಮ್ರಾ ತಂದೀವಿ. ನಮ್ಮ ಮನೇಲಿ ಕುಂತಾನ ನಮ್ಮ ಹುಡುಗರೆಲ್ಲರಿಗ.
ಈಗ ಒಂದ್ ಬಟ್ಟೆ ಜೋಡ.
ನಾಳೆಗೆ ಹಾಂ ತೋರ್ಸ್ ಬಟ್ಟಿ ಜೋಡ್ದು.
ಒಂದ್ ಬಟ್ಟೆ ಜೋಡ.
ಅವ ಬಟ್ಟಿ ತಂದನ ಹೊಸದು ತೋರ್ಸಕದ ನಮ್ಮ ತಮ್ಮ ಜಾನ್.
ಈಗ ಕೇಸರಿ ಶಾಲ್ ಬರ್ತದೆ.
ರೈಟ್, ನಾಳೆಗೆ ಟ್ರಿಪ್ ಹೊಂಟೀವಿ. ನಾಳೆ ಮಾರ್ನಿಂಗ್ ಹೇಳ್ತೀನಿ ಎಲ್ಲಿ ಹೋಗೋದಂತ, ಇವಾಗ ಹೇಳಲ್ಲ. ನಾವು ಹೊಂಟೀವಿ ಅಣ್ಣ. ಎಷ್ಟು ದಿನ ಅಂತಂದ್ರೆ ಒಂದು 8 ದಿನ ಹೊಂಟೀವಿ.
ಒಂದೇ ದಿನ.
10 ದಿನ 10 ದಿನ ಹೋದ್ರಿ.
ಸೈದಾಪುರ ಟು ಅಂಜನಾ ಇದ್ರ.
ಐದ ಏ ಅಲ್ಲ, ಟ್ರಿಪ್ ಹೊಂಟೀವಿ, ನಿಮ್ಗೆ ತೋರಿಸ್ತೀನಿ ನಾವು ಹೋಗೋದೆಲ್ಲ ಮಜಾ ಇಲ್ವಾ.
ಬೇರೆ ಪ್ಲೇಸ್ ಅದು.
ನಾ ಸಿಗ್ತೀನಿ ಸ್ವಲ್ಪ ಹತ್ರದಾಗ ನಿಮ್ಗೆಲ್ಲರಿಗೆ.
ಬಾಯ್, ಟಾಟಾ.
ಬಾಯ್.
ಟಾಟಾ.
ನಡ್ರಿ ಬೈ, ಹೋಗಿ ಮಕ್ಕೊಮ್ಮು. ಮುಂಜಾನೆ ಜಲ್ದಿ ಎದ್ದು 4 ಗಂಟೆಗೆ ಹೋಗೋದದ. ನಿಮಗೆಲ್ಲ ಸಿಗ್ತೀನಿ ಬೈ ಹೋಗೋ ಟೈಮಿಗೆ. ನಮ್ಮ ಬ್ಲಾಗಿಗೆ ಇವಾಗ ಏನು ಮಾಡೋಣ, ವೀಡಿಯೋ ಚೆನ್ನಾಗಿ, I hope video ಚೆನ್ನಾಗಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲಿಗೆ ಹೊಸಬ್ರಿದ್ದ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching, bye. ಸಿಗ್ತೀವಿ ನೆಕ್ಸ್ಟ್ ಬ್ಲಾಗ್ದಾಗ.